ಗಿಲ್ಲಿ ಕಾವ್ಯ.
ಗಿಲ್ಲಿ ಕಾವ್ಯ. ಓಕೆ, ಕಾವ್ಯ ಬಂದು ರಾಖಿ ಕಟ್ಬಿಟ್ರಲ್ಲ ಗಿಲ್ಲಿಗೆ.
ಅದು ತಪ್ಪು, ಅವ್ರು ಕಿತ್ತಾಕಿದ್ರಲ್ಲ.
ಅಲ್ಲ, ಈಗ ತಪ್ಪು ಅಂತ ನೀವ್ ಹೇಳ್ತಾ ಇದೀರಲ್ಲ, ಇವ್ರು ಕಾವ್ಯ ಅವ್ರು ಹೇಳ್ತಾ ಇದಾರೆ ನನ್ಗೆ ಗಿಲ್ಲಿ ಲವರ್ ತರ ನಾನು ಅಕ್ಸೆಪ್ಟ್ ಮಾಡಿಲ್ಲ, ಅಣ್ಣನ್ ತರ.
ಬಟ್ ಜನ ಅವ್ರನ್ನ ಲವರ್ ತರನೇ ನೋಡ್ತಾ ಇದಾರಲ್ಲ.
ಈಗ ಜನಗಳು ಇನ್ನೊಂದು ಹೇಳ್ತಾರೆ, ನಾನು ಹೆಂಗ್ ಕೇಳಲಿ ಅಂತಾರೆ ಕಾವ್ಯ ಅವರು.
ನಮ್ಗೆ ಅವ್ರನ್ನ ಲವರ್ ತರ ನೋಡಕ್ಕೆ ಇಷ್ಟ.
ಲವರ್ ತರ ನೋಡೋದಕ್ಕೆ ಇಷ್ಟ. ಎಸ್, ಇದನ್ನ ಗಿಲ್ಲಿ ಫ್ಯಾಮಿಲಿ ಮತ್ತೆ ಕಾವ್ಯ ಫ್ಯಾಮಿಲಿ ಕೇಳ್ರಪ್ಪ, ಲವರ್ ತರ ನೋಡಕ್ಕೆ ಇಷ್ಟ ಅಂತೆ. ಓಕೆ, ಈ ಪ್ರಕಾರ ಯಾರು ಚೆನ್ನಾಗ್ ಆಡ್ತಾ ಇದಾರೆ, ಯಾರು ಚೆನ್ನಾಗ್ ಆಡ್ತಾ ಇಲ್ಲ?
ನನ್ನ ಪ್ರಕಾರ ಗಿಲ್ಲಿ ಅವ್ರು ಚೆನ್ನಾಗ್ ಆಡ್ತಾ ಇದ್ದಾರೆ.
ಗಿಲ್ಲಿ ಅವ್ರು ಚೆನ್ನಾಗ್ ಆಡ್ತಾ ಇದಾರೆ. ಯಾಕೆ ಬರೀ ಗಿಲ್ಲಿ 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 ಅಂತಾರಲ್ಲ?
ಅಂದ್ರೆ ಅವರು ಚೆನ್ನಾಗಿ ಕಾಮಿಡಿ ಮಾಡ್ತಾರೆ, ಚೆನ್ನಾಗಿ ಮಾತಾಡ್ತಾರೆ ಜನ, ಅದಕ್ಕೋಸ್ಕರನೇ ಅವ್ರನ್ನ ಜಾಸ್ತಿ.
ಚೆನ್ನಾಗ್ ಕಾಮಿಡಿ ಮಾಡ್ತಾರೆ ಒಂದು. ಹಾ, ಈಗ ನೀವು ಆತರ ಕಾಮಿಡಿ ಅಂತ ಅಂದ್ರೆ ಚಂದ್ರಪ್ರಭನು ಕಾಮಿಡಿ ಕಾಮಿಡಿ ಮಾಡ್ತಾರಲ್ಲ.
ಚಂದ್ರಪ್ರಭಾನು ಮಾಡ್ತಾರೆ, ಮಾಡೋಣ ಅಂತ, ಬಟ್ ಆದ್ರೆ ಗಿಲ್ಲಿನೇ ಜಾಸ್ತಿ ಮಾಡ್ತಾರೆ.
ಓಕೆ, ಈಗ ನೀವ್ ಹೇಳ್ತಾ ಇದ್ದೀರಿ ನಿಮ್ ಫೇವ್ರೇಟ್ ಗಿಲ್ಲಿ ಅಂತ. ನಿಮ್ ಫೇವ್ರೇಟ್ ಗಿಲ್ಲಿನ ಯಾವಾಗ್ಲೂ ಟಾರ್ಚರ್ ಮಾಡ್ತಾ ಇದಾರಲ್ಲ ಅಶ್ವಿನಿ ಗೌಡ ಅವರು ಮತ್ತೆ ರಿಷಿಕಾ ಅವರು ಅಂತ ಹೇಳ್ತಾರಲ್ಲ, ಏನ್ ಅನ್ಸ್ತಿದೆ ಅದ್ರ ಬಗ್ಗೆ?
ಅಶ್ವಿನಿ ಗೌಡ
ಹಾ,
ಅಷ್ಟು ನಂಗೆ ಗೊತ್ತಿಲ್ಲ, ನಾನು ಗಿಲ್ಲಿ ಅವ್ರನ್ನ ಅಷ್ಟೇ ನೋಡೋದು ಜಾಸ್ತಿ.
ಗಿಲ್ಲಿ ಅವ್ರನ್ನ ಅಷ್ಟೇ ನೋಡೋದು, ಗಿಲ್ಲಿ ಅವ್ರು ಮಾತ್ರ ನಿಮ್ಗೆ ಇಷ್ಟ ಆಗ್ತಾರೆ.
ಗಿಲ್ಲಿ ಕಾವ್ಯ.
ಗಿಲ್ಲಿ ಕಾವ್ಯ. ಓಕೆ, ಕಾವ್ಯ ಬಂದು ರಾಖಿ ಕಟ್ಬಿಟ್ರಲ್ಲ ಗಿಲ್ಲಿಗೆ.
ಅದು ತಪ್ಪು, ಅವ್ರು ಕಿತ್ತಾಕಿದ್ರಲ್ಲ.
ಅಲ್ಲ, ಈಗ ತಪ್ಪು ಅಂತ ನೀವ್ ಹೇಳ್ತಾ ಇದೀರಲ್ಲ, ಇವ್ರು ಕಾವ್ಯ ಅವ್ರು ಹೇಳ್ತಾ ಇದಾರೆ ನನ್ಗೆ ಗಿಲ್ಲಿ ಲವರ್ ತರ ನಾನು ಅಕ್ಸೆಪ್ಟ್ ಮಾಡಿಲ್ಲ, ಅಣ್ಣನ್ ತರ.
ಬಟ್ ಜನ ಅವ್ರನ್ನ ಲವರ್ ತರನೇ ನೋಡ್ತಾ ಇದಾರಲ್ಲ.
ಈಗ ಜನಗಳು ಇನ್ನೊಂದು ಹೇಳ್ತಾರೆ, ನಾನು ಹೆಂಗ್ ಕೇಳಲಿ ಅಂತಾರೆ ಕಾವ್ಯ ಅವರು.
ನಮ್ಗೆ ಅವ್ರನ್ನ ಲವರ್ ತರ ನೋಡಕ್ಕೆ ಇಷ್ಟ.
ಲವರ್ ತರ ನೋಡೋದಕ್ಕೆ ಇಷ್ಟ. ಎಸ್, ಇದನ್ನ ಗಿಲ್ಲಿ ಫ್ಯಾಮಿಲಿ ಮತ್ತೆ ಕಾವ್ಯ ಫ್ಯಾಮಿಲಿ ಕೇಳ್ರಪ್ಪ, ಲವರ್ ತರ ನೋಡಕ್ಕೆ ಇಷ್ಟ ಅಂತೆ. ಓಕೆ, ಇನ್ನು ಅಶ್ವಿನಿ ಗೌಡ ಅವ್ರ ಬಗ್ಗೆ ಏನ್ ಹೇಳ್ತೀರಿ ತಾವು?
ಅಶ್ವಿನಿ ಗೌಡ ಅವ್ರಿಗೆ ಸ್ವಲ್ಪ ಕೋಪ ಜಾಸ್ತಿ, ಎಲ್ಲ ನಾನೇ ನನ್ನಿಂದಾನೇ ಅನ್ನೋದು ಸ್ವಲ್ಪ ಅಹಂ ಜಾಸ್ತಿ ಇದೆ.
ಕೋಪ ಜಾಸ್ತಿ. ಹಾ, ಅಹಂ ಇದೆ. ಹಾ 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 ಈಗ
ಅದು ಅವ್ರ ದುಡ್ಡಿಂದ ಇರ್ಬೋದು, ಇಲ್ಲ ಏನೋ ಗೊತ್ತಿಲ್ಲ ನನ್ಗೆ, ಒಟ್ನಾಗ ಅಹಂ ಜಾಸ್ತಿ ಇದೆ.
ಓಕೆ, ಈಗ ನೂರೈವತ್ ಮನೆ ಅದು ಇದು ಅಂತ ಎಲ್ಲ ಹೇಳ್ತಾರೆ, ನಾನು ಕನ್ನಡ ಪರ ಹೋರಾಟಗಾರ್ತಿ ಅಂತ ಹೇಳ್ತಾರೆ, ನೂರೈವತ್ತು ಮನೆ ಬಾಡಿಗೆ ಕೊಟ್ಟಿದ್ದೀನಿ ಅಂತ ಅಂತಾರೆ ಅಶ್ವಿನಿ ಗೌಡ ಅವರು. ಸೊ ಅದರಿಂದ ಏನಾದ್ರು ಈ ತರ ಆಡಿಸ್ತಾ ಇದ್ದಾರೆ?
ಏನಿಲ್ಲ ಸರ್, ಒಟ್ನಾಗ ಅವ್ರಿಗೆ ಅಹಂ ಜಾಸ್ತಿ ಇದೆ, ಅಹಂ ಜಾಸ್ತಿ ಇದೆ.
ಅಹಂ ಜಾಸ್ತಿ ಇದೆ.
ನಾನೇ ಎಲ್ಲ, ನಾನ್ ನಾನ್ ಮಾತಾಡೋದೇ ಎಲ್ಲ ಹೆಚ್ಚು ಅನ್ನೋ ತರ ಮಾತಾಡ್ತಾರೆ ಅಷ್ಟೇ ಅವ್ರು.
ಹಾ, ನಾನೇ ಅಲ್ಲ. ಓಕೆ, ಈಗ ರಿಷಾ ಅಂತ ಒಬ್ರು ಬಂದ್ರು ಗೊತ್ತಾ, ಅವರು ಅಶ್ವಿನಿ ಗೌಡನ ಹಂಗ್ ಮಾಡ್ಬಿಡ್ತೀನಿ ಹಿಂಗ್ ಮಾಡ್ಬಿಡ್ತೀನಿ ಅಂತ ಬಂದ್ರು ಒಳಗಡೆಗೆ, ವೈಲ್ಡ್ ಕಾರ್ಡ್ ಎಂಟ್ರಿ ಮೂಲಕನ ಬಂದೀಗ ಅಶ್ವಿನಿ ಗೌಡ ಜೊತೆಗೆ ಸೇರ್ಕೊಂಡು ಗಿಲ್ಲಿ ನಟನ್ನ ವಿರೋಧಿಸ್ತಾ ಇದಾರಲ್ಲ, ಮೊನ್ನೆ ಗಿಲ್ಲಿ ನಟನ್ ಹೊಡೆದ್ರಲ್ಲ, ಏನ್ ಅನ್ಸುತ್ತೆ?
ಹೌದು, ವಿಷ ಆಚೆ. ಹ್ಮ್ ಬಟ್ gillinata ಅವರು ಮತ್ತೆ ರಿಟರ್ನ್ ಹೊಡೆದ್ರೆ ಹೆಣ್ಮಕ್ಳು ಬೆಲೆ ಇರಲ್ಲ, ಅದಕ್ಕೋಸ್ಕರ ಅವರು ಹೆಣ್ಮಕ್ಳಿಗೊಂದ್ ಬೆಲೆ ಕೊಟ್ಟು ಅವ್ರು ಹೊಡೆದಿಲ್ಲ.
ಹಾ,
ಜನ ನೋಡ್ತಾ ಇದಾರಲ್ವಾ, ಹಂಗಾಗಿ ಓಟ್ ಅವ್ರಿಗೆ ಬೀಳುತ್ತೆ, ಗಿಲ್ಲಿ ಅವರೇ ಗೆಲ್ತಾರೆ ಅಂತ ನಾವ್ ಹೇಳ್ತೀವಿ ಅಷ್ಟೇ.
ಎಸ್, ಈಗ ನೀವು ಗಿಲ್ಲಿ ಅವ್ರು ಗೆಲ್ತಾರೆ ಅಂತ ಹೇಳ್ತಾ ಇದ್ರಿ, ಗಿಲ್ಲಿ ಎಲಿಮಿನೇಷನ್ ಆಗಿದಾರಲ್ಲ ಈಗ ಈ ವಾರದಲ್ಲಿ,
ಹೇಳಕ್ ಆಗಲ್ಲ, ಮತ್ತೆ ರಿಟರ್ನ್ ಬರ್ಬೋದು.
ಮತ್ತೆ ಬರ್ತಾರೆ, ಎದ್ದು ನಿಂತ್ಕಂತಾರೆ. ಓಕೆ, ಗಿಲ್ಲಿ ಮತ್ತೆ ಕಾವ್ಯನ ಒಂದು ಕ್ಯೂಟ್ ಲವ್ ಸ್ಟೋರಿ ನಿಮ್ಗೆ ಇಷ್ಟ ಆಗಿ ಅವರಿಬ್ರು ಇಷ್ಟ ಅಂತ ಅಂತ ಇದ್ದೀರಿ.
ಇಷ್ಟ ಇಷ್ಟ
ಎಸ್, ಈ ವಾರ ಹೊರಗಡೆ ಹೋಗ್ಬೇಕಂದ್ರೆ ಯಾರು ಹೋಗ್ಬೇಕು ನಿಮ್ ಪ್ರಕಾರ?
ನನ್ನ ಪ್ರಕಾರ
ಹಾ
ಹ್ಮ್. ರಕ್ಷಿತಾ ಚೆನ್ನಾಗ್ ಆಡ್ತಾ ಇದಾರೆ, ಪಾಪ ಅವಳಿಗೇನು ಗೊತ್ತಾಗಲ್ಲ, ಅವಳು ಮಾತಾಡೋದ್ರಿಂದ ಜನ ಖುಷಿ ಪಡ್ತಾ ಇದಾರೆ.
ಓಕೆ. ಹ್ಮ್
ರಕ್ಷಿತಾ ಹೋಗೋದ್ ಬೇಡ, ರಿಷಾ.
ರಿಷಾ ರಿಷಾನೀಗ ಎಲ್ರೂನು ಮಸಿ ಬಳದ್ರು ರಿಷಾಗೆ.
ಹ್ಮ್ ಹ್ಮ್
ಆದ್ರೆ ರಿಷಾದು ಏನೋ ಫ್ಯಾಮಿಲಿ ಸಿಕ್ಬಿಟ್ಟು ರಿಷಾ ಎಲಿಮಿನೇಷನ್ ಇಂದ ಪಾರಾಗ್ಬಿಟ್ಟಿದಾರಲ್ಲ ಮತ್ತೆ.
ಬಟ್ ನಮ್ ಪ್ರಕಾರ ರಿಷಾ ಹೋಗ್ಬೇಕು, ರಕ್ಷಿತಾ ಉಳ್ಕೋಬೇಕಷ್ಟೇ.
ರಕ್ಷಿತಾ ಉಳ್ಕೋಬೇಕು, ರಿಷಾ ಹೋಗ್ಬೇಕು. ಇನ್ನೊಬ್ರು ರಾಶಿಕಾ ಅಂತ ಇದಾರಲ್ಲ, ಅವ್ರ ಬಗ್ಗೆ ಏನ್ ಹೇಳ್ತೀರಿ?
ರಾಶಿಕಾ ಅಷ್ಟು
ಹ್ಮ್
ರಾಶಿಕಾ ಬಗ್ಗೆ ನಾನು ಅಷ್ಟು ನೋಡಿಲ್ಲ.
ಓಕೆ, ಸ್ಪಂದನ ಬಗ್ಗೆ?
ಸ್ಪಂದನ ಅವರು ಸೈಲೆಂಟ್, ಅವ್ರು ಉಳ್ಕೊಳ್ಳಿ ಅಂತೀನಿ.
ಸೈಲೆಂಟ್, ಅವರು ಉಳ್ಕೊಳ್ಳಿ ಅಂತ ಹೇಳ್ತೀರಿ. ಸ್ಪಂದನ ಅವ್ರು ಸೈಲೆಂಟ್ ಆಗಿ ಇದ್ಕೊಂಡು ಏನ್ ಆಟ ಆಡ್ತಾರೆ, ಎಂಟರ್ಟೈನ್ಮೆಂಟ್ ಕೊಡ್ತಾ ಇಲ್ಲ ಅಂತ ಹೇಳ್ತಾರೆ ಮನೆಯಲ್ಲೆಲ್ಲ.
ಹೌದು, ಎಂಟರ್ಟೈನ್ಮೆಂಟ್ ಲೆಕ್ಕಾಚಾರ ಹೋದ್ರೆ ಗಿಲ್ಲಿ ಅವರು, ಕಾವ್ಯ, ರಕ್ಷಿತಾ ಇವರು ಬರ್ತಾರೆ.
ಹ್ಮ್
ಬಟ್ ಆದ್ರೆ ಅವರು ಇನ್ನೋಸೆಂಟ್ ಸ್ಪಂದನ ಅಷ್ಟೇನೆ. ಬಟ್ ಆಟದ ಪ್ರಕಾರ ಹೋದ್ರೆ ಇವರೇ ಚೆನ್ನಾಗ್ ಆಡ್ತಾ ಇರೋದು, ಗಿಲ್ಲಿ ಮತ್ತೆ ಕಾವ್ಯ, ಆ ಇವರೆಲ್ಲ, ರಶಿಕನ ಯಾರೋ ಹೇಳಿದ್ರಲ್ಲ ಅವರೆಲ್ಲ ಚೆನ್ನಾಗ್ ಆಡ್ತಾ ಇದ್ರು.
ಹ್ಮ್ ಎಸ್, ಇನ್ನು ಮಾಳು ನಿಪನಾಳ್ ಅಂತ ನಾ ಡ್ರೈವರ ಸಾಂಗ್ ಆಡ್ ಫೇಮಸ್ ಆಗಿದ್ರು ಗೊತ್ತಾ? ತಡ್ರಿ ತಡ್ರಿ, ಮಾಳು ನಿಪನಾಳ್ ಅವ್ರು ಇದಾರಲ್ಲ, ಆ ಮಾಳು ನಿಪನಾಳ್ ಅವ್ರ ಬಗ್ಗೆ ಏನ್ ಹೇಳ್ತೀರಿ ತಾವು?
ಹಳ್ಳಿ ಹುಡುಗ ಪರವಾಗಿಲ್ಲ, ಅವ್ರು ವೋಟ್ ಹಾಕಿದ್ರು ಏನ್ ತೊಂದ್ರೆ ಇಲ್ಲ, ಜನ ಹಾಕಿದ್ರು ಹಾಕ್ಬೋದು, ಹೇಳಕ್ಕಾಗಲ್ಲ.
ಹ್ಮ್ ಹಾ ಈಗ ಮಾಳು ನಿಪನಾಳ್ ಅವ್ರಿಗೆ ಫ್ಯಾಮಿಲಿ ಬಿಟ್ಟು ಬಂದಾದ್ಮೇಲಿಂದನ ಅಂದ್ರೆ ತುಂಬಾ ಒಂಥರ ಗೊಂದಲಕ್ಕೆ ಒಳಗಾಗಿದಾರಲ್ಲ, ನಾನು ಹೋಗ್ಬಿಡ್ತೀನಿ ಹೋಗ್ಬಿಡ್ತೀನಿ bigboss ಮನೆಯಿಂದ ಅಂತ ಹೇಳ್ತಾರಲ್ಲ.
ಅಂದ್ರೆ ಇಲ್ಲಿ ಟಾರ್ಚರ್ ಕೊಡ್ತಾ ಇದಾರಲ್ಲ bigboss ಒಳಗಡೆ ಏನೇನ್ ನಡೀತಾ ಇದೆಯೋ ಅಷ್ಟು ಗೊತ್ತಿಲ್ಲ. ಹಂಗಾಗಿ ಅವ್ರಿಗೆ ಅನ್ಸಿರ್ಬೋದು ಮನೆ ವಾತಾವರಣಕ್ಕೂ bigboss ವಾತಾವರಣಕ್ಕೂ ಬೇಡ ಹೋಗ್ಬಿಡ್ತೀನಿ ಅಂತ ಅಂದಿರ್ಬೋದು. ಬಟ್ ಜನ ಅವ್ರನ್ನು ಕೂಡ ಗಮನಿಸ್ತಾ ಇದ್ದಾರೆ, ಅವ್ರ ಕಡೆನೂ ಸ್ವಲ್ಪ ಜನ ಇದ್ದಾರೆ. ಜಾಸ್ತಿ ಹೇಳ್ಬೇಕು ಅಂದ್ರೆ ಗಿಲ್ಲಿ ಕಾವ್ಯ ಕಡೆನೇ ಇರೋದೆಲ್ಲ.
ಓಕೆ, ಇನ್ನು ಈಗ ಉತ್ತರ ಕರ್ನಾಟಕ ಅಂತ ಬಂದಾಗ ಹೋದ್ ಸರಿ ಹನುಮಂತು ಫೇಮಸ್ ಆಗಿ ಗೆದ್ದಿದ್ರು. ಈ ಸರಿ ಮಾಳು ಕೂಡ ಗೆಲ್ತಾರೆ ಉತ್ತರ ಕರ್ನಾಟಕದವರು ಅಂತ ಕೆಲವರು ಅನ್ಕೊಂಡಿದ್ರು. ಆದ್ರೆ ಮಾಳು ನೋಡಿದ್ರೆ ಸೈಲೆಂಟ್ ಆಗಿ ಹೋಗ್ಬಿಟ್ಟಿದ್ರು.
ಸಾಧ್ಯನೇ ಸಾಧ್ಯನೇ ಇಲ್ಲ.
ಹಾ,
ಬಂದ್ರೆ ಗಿಲ್ಲಿನೇ ಬರ್ತಾರೆ, ಇಲ್ಲ ಕಾವ್ಯ ಬರ್ತಾರೆ.
ಇನ್ನು ಮ್ಯೂಟೆಂಟ್ ರಘು ಅಂತ ಇದಾರಲ್ಲ, ಅವ್ರ ಬಗ್ಗೆ ಏನಂತ? ಜಿಮ್ ಬಾಡಿ ಉದ್ದ ದಪ್ಪ ಇದಾರಲ್ಲ.
ಹೌದು, ಹೆವಿ ಸ್ಟ್ರಿಕ್ಟ್ ಜಾಸ್ತಿ ಆ, ಆಡ್ತಾ ಇದ್ದಾರೆ.
ಹಾ ಹ್ಮ್
ಬಟ್ ಎಂಟರ್ಟೈನ್ಮೆಂಟ್ ಲೆಕ್ಕ ಹಾಕಿದ್ರೆ ಇವರೇ ಜಾಸ್ತಿ ಕೊಡ್ತಾರೆ, ಹಂಗಾಗಿ ಇವರೇ ಗೆಲ್ಬಹುದು.
ಓಕೆ, thanks ಅಕ್ಕ, thank you so much.